ದೇವರ ಶಬ್ದವನ್ನು ಸುಲಭವಾಗಿ ಕೇಳುವುದು ಹೇಗೆ? ಬ್ರದರ್, ಏನು ಹೇಳ್ತೀರಾ? ದೇವರ ಶಬ್ದ ಕೇಳಕ್ಕಾಗತ್ತಾ? ಬ್ರೋ, ನಾವೊಂದು ಪ್ರಶ್ನೆ ನಿಮ್ಮ ಹತ್ರ ಕೇಳ್ತೀನಿ ನೋಡಿ. ರಾತ್ರಿಯ ವೇಳೆಯಲ್ಲಿ ಕರೆಂಟು ಹೋಗಿರುವಾಗ, ಗಾಳಿ ಜೋರಾಗಿ ಬೀಸುವಾಗ, ನಿಮ್ಮ ಕಿಟಕಿಯ ಪರದೆ ಅಲ್ಲಾಡುವಾಗ, ಆ ಕತ್ತಲೆಯಲ್ಲಿ ಯಾರೋ ಹೋಗುವ ಹಾಗೆ ನಾಯಿಗಳು ಊ ಊ ಅಂತ ಕೂಗುವಾಗ, ಗೆಜ್ಜೆಯ ನಾದ ಜಲ್ ಜಲ್ ಅಂತ ಕೇಳುವಾಗ, ಕಣ್ಣು ಹೊರಗಡೆ ಬರುವಂತೆ, ಕಿವಿಯು ಹಾಗೇ ತೆರೆದಿರುವಂತೆ, ಮನಸ್ಸಿನ ಹೃದಯದಲ್ಲಿ ಢವ ಢವ ಅಂತ ಶಬ್ದ ಬರುವಾಗ ಈ ಶಬ್ದವೆಲ್ಲ ನಿಮಗೆ ಕೇಳುತ್ತೆ. ಆದರೆ ಭೂಮಿ ಆಕಾಶವನ್ನು ಉಂಟು ಮಾಡಿದ ಅವರ ಶಬ್ದ ನೀವು ಕೇಳೋದು ಕಷ್ಟನಾ? ಹಂಗಂದ್ರೆ ಹೇಗೆ ಅಂತ ಹೇಳ್ತೀರಾ? ಬನ್ನಿ ಕಾರ್ಯಕ್ರಮದ ಒಳಗೆ ಹೋಗೋಣ. ಇದೇ ಫಸ್ಟ್ ಟೈಮ್ ಯಾರಾದ್ರು ನೋಡೋದಾಗಿದ್ರೆ ಸಬ್ಸ್ಕ್ರೈಬ್ ಮಾಡಿ. ದೇವರ ಶಬ್ದ ಅಂತ ಹೇಳಿದ ತಕ್ಷಣ ಕಿವಿಯಲ್ಲಿ ಬಂದು ಯಾರೋ ಹೇಳೋ ಥರ ಅಂತ ತಿಳ್ಕೊತೀರ. ಮೊದಲು ದೇವರು ಈ ಭೂಮಿ ಆಕಾಶವನ್ನು ಸಕಲವನ್ನು ಅವರ ಶಬ್ದದಿಂದಲೇ ಉಂಟಾಯಿತು. ಆದಾಮನು ದೇವರ ವಾಕ್ಯವನ್ನು ಮೀರುವಾಗ ಆದಿಕಾಂಡ ಮೂರು ಒಂಬತ್ತರಲ್ಲಿ ಆದಾಮನೇ ಅಂತ ಕೇಳ್ತಾರೆ. ಇದಾದ ಮೇಲೆ ನೋಡಿ, ಲೋಕ ಪಾಪ ಶಾಪದಿಂದ ತುಂಬ್ಕೋತು. ಆಗ ನೋವನನ್ನು ನೋಡ್ತಾರೆ. ನೋವನನ್ನು ಪ್ರಳಯದಿಂದ ಕಾದು ಅವನ ಕುಟುಂಬವನ್ನು ಕಾಯ್ತಾರೆ. ಸೊ ಹೀಗೆ ಮನುಷ್ಯ ಪಾಪ ಮಾಡಿದ್ರೆ ದೇವರು ಅವನ ಜೊತೆ ಮಾತನಾಡಲು ಇಷ್ಟಪಡುವುದಿಲ್ಲ. ಸರಿ, ಈಗ ಒಂದು ಸನ್ನಿವೇಶ, ಸೌಲನ್ ಬಂದು ಕತ್ತೆಯನ್ನು ಹುಡುಕಿ ಸಾಮುವೇಲನ ಹತ್ರ ಹೋಗುವಾಗ ಸಾಮುವೇಲನ್ನು ದೇವರು ಹೇಳ್ತಾರೆ, ಬಂದಿರುವ ಸೌಲನ್ನು ರಾಜನಾಗಿ ಅಭಿಷೇಕ ಮಾಡಿ ಅಂತ ಹೇಳ್ತಾರೆ. ಸೊ ಸೌಲನು ರಾಜನಾದ ಮೇಲೆ ದೇವರ ಬಳಿ ಐಕ್ಯವಾಗಿರೋದನ್ನು ಬಿಟ್ಬಿಟ್ಟ. ಆದ್ದರಿಂದ ದೇವರು ಅವನ ಜೊತೆ ಮಾತನಾಡಲಿಕ್ಕೆ ಇಷ್ಟಪಟ್ಟಿಲ್ಲ. ನೋಡಿ, ಒಂದು ಸಾಮುವೇಲ ಇಪ್ಪತ್ತೆಂಟನೇ ಅಧ್ಯಾಯ ಆರನೇ ವಚನವನ್ನು ನೋಡುವಾಗ ಇಲ್ಲಿ ಫಿಲಿಷ್ಟಿಯರ ಮೇಲೆ ಸೌಲನ್ ಭಯಪಟ್ಟು ದೇವರ ಬಳಿ ಹೋಗಿ ಕೇಳ್ತಾನೆ, ದೇವರೇ ನನಗೆ ಉತ್ತರ ಕೊಡಿ ಅಂತ ಹೇಳಿದಾಗ ದೇವರು ಉತ್ತರ ಕೊಟ್ಟಿಲ್ಲ. ಆಮೇಲೆ ಕನಸಿನಿಂದ ಆಗಲಿ, ಆಮೇಲೆ ಉರೀಮಿನಿಂದ ಆಗಲಿ, ಪ್ರವಾದಿಗಳಿಂದಾಗಲಿ ಅಲ್ಲಿ ಉತ್ತರ ಅವನು ಬಂದಿಲ್ಲ. ವಾಕ್ಯ ಸ್ಪಷ್ಟವಾಗಿ ಹೇಳುತ್ತೆ ಅಲ್ವಾ? ನೋಡಿ, ಉತ್ತರ ಬಂದಿಲ್ಲ ಅಂದರೆ ಉತ್ತರ ಬರುತ್ತಾ ಅಂತ ನೋಡುವಾಗ ಇನ್ನೊಂದು ಘಟನೆ ನೋಡ್ಬೋದು. ಹೌದು ದೇವ ಮಕ್ಕಳೇ, ದಾವೀದ ದಾವೀದನು ಚಿಕ್ಲಾಕ್ ಎನ್ನುವ ಸ್ಥಳದಲ್ಲಿ ವಾಸವಾಗಿದ್ದ.
ಆಗ ಅವನ ಹೆಂಡತಿ ಮಕ್ಕಳು, ಅವನಿಗೆ ಒಂದು ಗುಂಪು ಅಲ್ಲಿ ವಾಸವಾಗಿದ್ದರು. ಇಲ್ಲಿ ದಾವೀದನು ಅವನ ಸಂಗಡಿಗರು ಹೊರಗಡೆ ಹೋಗಿರುವಾಗ ಅಮಲೇಕರು ಬಂದು ಏನು ಮಾಡ್ತಾರೆ, ಅವರ ನಗರವನ್ನು ಸುಟ್ಟು ಅವರ ಹೆಂಡತಿ ಮಕ್ಕಳೆಲ್ಲ ಸೆರೆ ಹಿಡ್ಕೊಂಡು ಅವರ ಆಸ್ತಿಗಳೆಲ್ಲ ಸೂರೆ ಮಾಡಿಕೊಂಡು ಹೋದರು. ಈ ದಾವೀದನು ಅವರ ಜನರು ಸಂಗಡಿಗರು ಹಿಂತಿರುಗಿ ಬಂದು ನೋಡುವಾಗ ಅವರ ಚಿಕ್ಲಾಗ ಎನ್ನುವ ಸ್ಥಳದಲ್ಲೆಲ್ಲ ಸುಟ್ಟು ಬೂದಿಯಾಗಿರೋ ನೋಡಿ ಬಹಳ ನೊಂದ್ಕೊಂಡ್ಬಿಡ್ತಾರೆ. ಸರಿ ಅಂತ ಹೇಳ್ಬಿಟ್ಟು ಅವನೇನು ಮಾಡ್ತಾನೆ, ಮನಸ್ಸು ತುಂಬ ನೋವಾಗುತ್ತೆ. ಅಷ್ಟು ನೋವನ್ನು ಅವನ ದೇವರಲ್ಲಿ ಸರಿಪಡಿಸ್ಕೋತಾನೆ. ಈಗ ದಾವೀದ ಏನು ಮಾಡ್ತಾನೆ, ದೇವರ ಹತ್ರ ಮಾತಾಡಬೇಕು. ನೋಡಿ, ಹಳೆಯ ಶಾಸನದಲ್ಲಿ ದೇವರ ಹತ್ರ ಮಾತನಾಡಲಿಕ್ಕೆ ಒಂದು ನಿಯಮ ಇತ್ತು. ಒಂದು ಸಮುವೇಲ ಮೂವತ್ತನೇ ಅಧ್ಯಾಯ ಏಳು ಎಂಟು, ಅಹೀಮೆಲೆಕನ ಮಗನಾದ ಏಪತಾರನಿಗೆ ದಯವಿಟ್ಟು ಏಪೋದನ್ನು ಇಲ್ಲಿಗೆ ತೆಗೆದುಕೊಂಡು ಬಾ ಎಂದು ಹೇಳಲು ಅವನು ತಂದನು. ಈ ಏಪೋದ್ ಅಂದರೆ ಮಹಾಯಾಚಕರು ಉಡುವಂಥ ಒಂದು ವಸ್ತ್ರ. ಆ ವಸ್ತ್ರದಲ್ಲಿ ಎದೆ ಹತ್ರ ಹನ್ನೆರಡು ಕಲ್ಲುಗಳನ್ನು ಅಳವಡಿಸಲಾಗಿರುತ್ತೆ. ಈ ಹನ್ನೆರಡು ಕಲ್ಲು ಬಂದು ಇಸ್ರಾಯೇಲಿನ ಗೋತ್ರವನ್ನು ಅದೇನು ಮಾಡುತ್ತೆ, ಅದು ಸೂಚಿಸುವಂತಾಗಿದೆ. ಅದರ ಜೊತೆ ಊರಿಮ್ ತುಮೀಮ್ ಎನ್ನುವ ಎರಡು ಕಲ್ಲು ಒಳಗಿಟ್ಕೋತಾ ಇದ್ರು. ಸೊ ನೋಡಿ, ಇವ್ರಿಗೇನಾದರೂ ಒಂದು ಸಮಸ್ಯೆ ಬರುವಾಗ ದೇವರ ಹತ್ರ ಪ್ರಶ್ನೆ ಕೇಳುವಾಗ ಯಾವ ರೀತಿ ಉತ್ತರ ಬರೋದು, ಈ ವಾಕ್ಯವನ್ನು ಓದಿ ನಿಮಗೆ ವಿವರಣೆ ಕೊಡ್ತೀನಿ ನೋಡಿ. ಎಂಟನೇ ವಚನ, ಆಗ ದಾವೀದನು ಯೆಹೋವನನ್ನು, ನಾನು ಆ ಗುಂಪನ್ನು ಹಿಂದಟ್ಟಬಹುದೋ, ಅದು ನನಗೆ ಸಿಕ್ಕುವುದೋ ಎಂದು ಕೇಳಲು ಆತನು ಹಿಂದಟ್ಟು, ಅದು ನಿನಗೆ ಸಿಕ್ಕುವುದು, ನೀನು ಎಲ್ಲವನ್ನು ಬಿಡಿಸಿಕೊಂಡು ಬರುವಿ ಎಂದು ಉತ್ತರ ಕೊಟ್ಟನು. ಚೆನ್ನಾಗಿ ಗಮನಿಸಿ, ದೇವರು ಸಿಗ್ನಲ್ ಮೂಲಕ ಏನ್ ಮಾಡ್ತಾರೆ, ಉತ್ತರ ಕೊಡ್ತಾರೆ. ಹೇಗೆ ಅಂತ ಹೇಳುವಾಗ, ಈಗ ದೇವರ ಹತ್ರ ಕೇಳ್ತಾನೆ, ನಾನು ಆ ಗುಂಪನ್ನು ಹಿಂದಟ್ಟಬಹುದು ಅಂತ ಹೇಳುವಾಗ ನೋಡಿ, ಈಗ ಉರಿಮ್ ಏನೋ ಒಂದು ಕಲ್ಲು ಏನು ಮಾಡುತ್ತೆ ಅಂದರೆ, ಅದರಿಂದ ಏನು ಬರುತ್ತೆ, ಬೆಳಕು ಬರುವಾಗ, ಲೈಟ್ ಬರುವಾಗ ಹೋಗು ಅಂತ ಅರ್ಥ. ಇನ್ನೊಂದು ತುಮಿಮ್ ಅಂತ ಇರುತ್ತೆ, ಅಲ್ಲಿ ಬಂದರೆ ಹೋಗಬೇಡ ಅಂತ ಅರ್ಥ. ಈ ಥರ ಒಂದು ಸಿಗ್ನಲ್. ಈಗ ನಾನು ಈಗ ಹಿಂದಟ್ಟಬಹುದು ಅಂತ ಹೇಳುವಾಗ ಹಿಂದಟ್ಟು ಅನ್ನೋ ಹಾಗೆ ಸಿಗ್ನಲ್ಲು ಬರುತ್ತೆ. ಅದೇ ರೀತಿ ನನಗೆಲ್ಲ ಸಿಗುವುದು ಅಂತ ಹೇಳಿದವಾಗ ದೇವ್ರು ಹೇಳ್ತಾರೆ ಸಿಗುತ್ತೆ ಅಂತೇಳಿ ಸಿಗ್ನಲ್ ಕೊಡ್ತಾರೆ. ಅದೇ ರೀತಿ ಎಲ್ಲರನ್ನು ನಾವು ಬಿಡಿಸಿಕೊಂಡು ಬರ್ತೇನಾ ಅಂತ ಹೇಳುವಾಗ ನೀನು ಬಿಡಿಸಿಕೊಂಡು ಬರುವೆ ಅನ್ನುವ ಹಾಗೆ ಒಂದು ಸಿಗ್ನಲ್ ಬರುತ್ತೆ.
ಹೀಗೆ ಅವನು ಈ ಉತ್ತರವನ್ನು ತೆಗೆದುಕೊಂಡು ಅದೇ ರೀತಿ ಹೋಗ್ತಾನೆ, ಎಲ್ಲವನ್ನು ಬಿಡಿಸ್ಕೊಂಡ್ಬರ್ತಾನೆ. ಸರಿ, ನಾನು ಕೇಳ್ತೀನಿ ಅಲ್ವಾ, ನೀವು ಕೇಳ್ಬೋದು, ಇದು ಹೇಗೆ ಬರುತ್ತೆ ಸಿಗ್ನಲ್ ಅಂತ ಹೇಳುವಾಗ? ನೋಡಿ, ನಾವೇನಾದರೂ ಯಾರ ಹತ್ರಾದ್ರೂ ಫೋನಲ್ಲಿ ಮಾತಾಡ್ತಾ ಇರ್ತೀವಿ. ಆಗ ನಿಮ್ಮ ಒಂದು ಟೇಬಲ್ ಮೇಲೆ ಏನೋ ಒಂದು ವಸ್ತು ಇದೆ. ನಾವು ಫೋನಲ್ಲಿ ಮಾತಾಡ್ತಾ ಇರುವಾಗ ಅವ್ರು ಬಂದು ಕೇಳ್ತಾರೆ, ಇದು ಬೇಕು ನನಗೆ ಪ್ಲೀಸ್ ಅಂತ ಹಿಂಗೆ ಕೇಳ್ತಾರೆ. ಆವಾಗ ನಾನು ಹೇಳ್ತೀವಿ, ಹಂಗೆ ತಗೊಳ್ಳಿ, ಹ್ಞೂ ತಗೋ ಅಂತ ಹೇಳ್ತೀವಿ. ಹಂಗೆ ಮಾಡೋದೇನದು, ಅದು ಒಂದು ಸಿಗ್ನಲ್. ಅದೇ ರೀತಿ ದೇವರು ಕೆಲವೊಂದು ರೀತಿಯಲ್ಲಿ ಸಿಗ್ನಲನ್ನು ಕೊಡ್ತಾ ಇದ್ರು. ಸರಿ ದೇವ ಮಕ್ಕಳೇ, ನೀವು ಕೇಳ್ಬೋದು, ಸರಿ ಪಾಸ್ಟರ್, ಆಗಿನ ಕಾಲದಲ್ಲಿ ಊರಿಮ್ ತೂಮಿಮ್ ಎನ್ನುವ ಎಲ್ಲ ಕಲ್ಲುಗಳಿತ್ತು, ಈಗಿನ ಕಾಲದಲ್ಲಿ ಏನು ಅಂತ ನೀವು ಕೇಳ್ಬೋದು. ಹಳೆ ಶಾಸನದ ಪ್ರಕಾರ ನೋಡುವಾಗ ಆಗಿನ ಕಾಲದಲ್ಲಿ ದೇವರ ಶಬ್ದವು ಸಿಗ್ನಲು ಹೊರಗಡೆಯಿಂದ ಬರ್ತಾ ಇತ್ತು. ಆದರೆ ನಾವು ಹೊಸ ಒಡಂಬಡಿಕೆಯಲ್ಲಿ ಬರುವಾಗ, ಹೊಸ ಶಾಸನದಲ್ಲಿ ಬರುವಾಗ ದೇವರ ಶಬ್ದವು ಹೊರಗಡೆಯಿಂದ ಬರುವುದಿಲ್ಲ, ಅದು ನಮ್ಮ ಹೃದಯದಿಂದ ಬರುತ್ತೆ. ಹಳೆಯ ಒಡಂಬಡಿಕೆಯಲ್ಲಿ ಊರಿಮ್ ತುಮ್ಮಿಮಲ್ಲಿ ಮಾತಾಡ್ತಾ ಇದ್ದ ದೇವರು ಹೊಸ ಒಡಂಬಡಿಕೆಯಲ್ಲಿ ಏನು ಮಾಡ್ತಾರೆ, ಅವರು ಪರಿಶುದ್ಧ ಆತ್ಮನ ಮೂಲಕ ಮಾತಾಡ್ತಾರೆ. ಹೌದು ದೇವ ಮಕ್ಕಳೇ, ನೋಡಿ, ಈ ಏಪೋದನ ಮೇಲಿದ್ದ ಆ ಒಂದು ಹನ್ನೆರಡು ಕಲ್ಲು ಎದೆಯ ಮೇಲೆ ಇತ್ತು. ಅದೇ ರೀತಿ ಹೊಸ ಒಡಂಬಡಿಕೆಯಲ್ಲಿ ನಮ್ಮ ದೇವರು ಎಲ್ಲಿ ವಾಸಿಸ್ತಾರಂದ್ರೆ ಅವರ ಆಲಯಗಳಲ್ಲೆಲ್ಲ, ನಮ್ಮ ಹೃದಯದಲ್ಲಿ. ಒಂದು ಕೊರಿಂತಿಯ ಒಂದು ಕೊರಿಂತಿಯ ಅದರಲ್ಲಿ ಮೂರು ಹದಿನಾರಲ್ಲಿ ನೋಡುವಾಗ ನೀವೇ ದೇವಾಲಯವಾಗಿದ್ದೀರಾ. ಹೊಸ ಒಡಂಬಡಿಕೆಯಲ್ಲಿ ನೀವೇ ದೇವಾಲಯವಾಗಿದ್ದೀರಾ. ಅದೇ ಒಂದು ಕೊರಿಂತಿಯ ಆರು ಹತ್ತೊಂಬತ್ತರಲ್ಲಿ ನಿಮ್ಮ ಹೃದಯವು ಗರ್ಭಗುಡಿ, ನಿಮ್ಮ ಹೃದಯವು ಗರ್ಭಗುಡಿ ಅಂತ ಹೇಳಲ್ಪಡುತ್ತೆ. ಎರಡು ಕೊರಿಂತಿಯ ಆರು ಹದಿನಾರರಲ್ಲಿ ನೋಡಿ, ಜೀವ ಸ್ವರೂಪನಾದ ದೇವರು ನಾನು ನಿಮ್ಮಲ್ಲಿರುವಂತ ಹೇಳಲ್ಪಡುತ್ತೆ. ಅಂದ್ರೆ ಒಳಗೆ ದೇವರು ಇರ್ತಾರೆ. ಇವಾಗ ನಾವು ಬರೋಣ, ಹೇಗಿರ್ತಾರೆ? ಅದೇ ವಿಶ್ವಾಸಿಸುವವರ ಹೃದಯದಲ್ಲಿ ದೇವರು ಬರ್ತಾರೆ. ಯಾರು ದೇವರನ್ನು ವಿಶ್ವಾಸಿಸ್ತಾರೋ ದೇವರು ಅವರ ಹೃದಯದಲ್ಲಿ ಮಾತನಾಡ್ತಾರೆ. ನಾವು ದೇವರನ್ನು ವಿಶ್ವಾಸದೆ ಇರುವಾಗ ನಮಗೆ ಬಾಧೆಗಳು, ಸೈತಾನನ ಕ್ರಿಯೆಗಳು ನಮಗೆ ಇದರಲ್ಲಿ ಕೇಳಿಸ್ತಾ ಇರುತ್ತೆ. ಕರ್ತನಿಗೆ ಹೃದಯದಲ್ಲಿ ಸ್ಥಳ ಕೊಡದೆ ನಾವು ದೆವ್ವಗಳಿಗೆ ಕೊಡುವಾಗ, ನಾ ಹೇಳಿದ್ನಲ್ಲ, ಊ ಆ ಥರ ಸೌಂಡ್ಗಳೆಲ್ಲ ನಮ್ಗೆ ಕೇಳುತ್ತೆ. ನಾವು ದೇವರಿಗೆ ಸ್ಥಳ ಕೊಡುವಾಗ ನಾವು ಭಯಪಡುವ ಹಾಗೇನೇ ಇಲ್ಲ. ಅದಕ್ಕೆ ದಾವೀದನು ಈ ಲೋಕದಲ್ಲಿರುವ ಸೈತಾನನಿಗಿಂತ ನನ್ನ ಹೃದಯದಲ್ಲಿರುವ ದೇವರು ದೊಡ್ಡವರು ಕನೋ ಗೋಲಿಯಾತ ಅಂತೇಳಿ ಗೋಲಿಯಾತನಿಗೆ ಹೇಳಿ ಅವನ ಕಲ್ಲಿಂದ ಹೊಡೆದು ಸಾಯಿಸ್ತಾನೆ. ದೇವರ ಮುದ್ದು ಮಕ್ಕಳೇ, ದೇವರು ಮಾತನಾಡ್ತಾರಾ ಅಂತ ನೀವು ಕೇಳಿದ ಪ್ರಶ್ನೆಗೆ ನಾನು ಉತ್ತರ ಕೊಡ್ತೀನಿ. ನಿನ್ನ ಹೃದಯದ ಒಳಗೆ ದೇವರಿದ್ದಾರೆ. ನಿಮ್ಮ ಹೃದಯದ ಸೌಂಡು ಡವ ಡವ ಅನ್ನೋ ಹಾಗೆ ದೇವರು ನಿಮ್ಮ ಜೊತೆ ಮಾತನಾಡ್ತಾರೆ. ಹೇಗೆ ಮಾತಾಡ್ತಾರೆ? ಎಸ್ ನೋಡಿ, ನಾವು ಪ್ರಾರ್ಥನೆಯಲ್ಲಿ ಕಣ್ಣು ಮುಚ್ಚುವಾಗ ನಮ್ಮ ಪ್ರಶ್ನೆಗಳು ಒಳಗೆ ಹೇಳುವಾಗ, ಆ ಪ್ರಶ್ನೆ ಹೇಳುವಾಗಲೇ ದೇವರು ನಮಗೆ ಉತ್ತರವನ್ನು ತೋರಿಸ್ತಾರೆ. ಎರಡು ವಿಧ ಇದೆ. ಮಾನಸಿಕವಾಗಿ ನೀವು ಯೋಚನೆ ಮಾಡೋದು ಅದು ದೇವರ ಉತ್ತರ ಅಲ್ಲ. ಆದರೆ ಆತ್ಮಿಕವಾಗಿ ದೇವರು ಉತ್ತರ ಕೊಡ್ತಾರೆ. ಅದನ್ನು ಫಾಲೋ ಮಾಡುವಾಗ ನಿಮ್ಮ ಜೀವನದಲ್ಲಿ ನೀವು ಜಯ ಹೊಂದ್ಕೋತೀರ. ಲೋಕದಲ್ಲಿ ಎಲ್ಲದಕ್ಕೂ ಒಂದು ಶಬ್ದ ಇರುವಾಗ ನಿಮಗೆ ಬಾಯಿ ಕೊಟ್ಟ ದೇವರಿಗೆ ಶಬ್ದ ಇರುವುದಿಲ್ವಾ? ದೇವರ ಮೇಲೆ ದಾಹ ಇರುವಾಗ ಅವನ ಒಳಗೆ ಜೀವನದಿ ಉಕ್ಕುತ್ತೆ. ಅವನು ಮಾಡುವ ಎಲ್ಲ ಕಾರ್ಯಗಳು ಫಲಕಾರಿಯಾಗುತ್ತೆ. ದೇವರು ನೀನು ನಡಿಬೇಕಾದ ಮಾರ್ಗವನ್ನು ನಿಮ್ಗೆ ತೋರಿಸ್ತಾರೆ. ದೇವರು ಸದಾ ನಿಮ್ಮ ಹತ್ರ ಮಾತಾಡ್ತಾರೆ. ನೋಡಿ, ಈ ದೇವರು ಮಾತನಾಡಲು ಕಾರಣ ಏನು? ದೇವರ ಚಿತ್ತವನ್ನು ಮಾಡುವಾಗ ಪರಿಶುದ್ಧಾತ್ಮನ್ ನಿಮ್ಮ ಮೇಲೆ ಬರುತ್ತೆ. ಯೇಸು ಸ್ವಾಮಿನೂ ಅಷ್ಟೇ, ನೀರಲ್ಲಿ ದೀಕ್ಷಾಸ್ನಾನ ತೆಗೆದುಕೊಂಡ ಮೇಲೇನೆ ಅವರ ಮೇಲೆ ಪರಿಶುದ್ಧಾತ್ಮ ಬಂತು. ಆಗ ಕರ್ತನ ಶಬ್ದ ಎಲ್ಲರೂ ಕೇಳಿಸುವಂತೆ, ಈತನು ನನ್ನ ನೆಚ್ಚಿನ ಕುಮಾರ ಅಂತೇಳಿ ದೇವರ ಶಬ್ದವನ್ನು ಎಲ್ಲರೂ ಕೇಳಿದ್ರು. ಅದೇ ರೀತಿ ನೀವು ಕರ್ತನಲ್ಲಿ ಐಕ್ಯವಾಗಿದ್ದರೆ ಅವರು ಮಾತನಾಡುವ ಶಬ್ದ ನಿಮಗೆ ಖಂಡಿತ ಕೇಳುತ್ತೆ. ಮತ್ತಾಯ ಇಪ್ಪತ್ತೆಂಟು ಇಪ್ಪತ್ತರಲ್ಲಿ I am with you always, ಈ ಲೋಕದ ಸಮಾಪ್ತಿವರೆಗೂ ನಾನು ನಿನ್ನ ಜೊತೆ ಇರುವೆ. ಜೊತೆ ಇರುವ ದೇವರು ಮಾತಾಡದೇ ಇರ್ತಾರ? ನೀವು ಆತನನ್ನು ನಿಮ್ಮ ಅಂತರಂಗದಿಂದ ಮಾತಾಡುವಾಗ ಖಂಡಿತ ನಿಮ್ಮ ಜೊತೆ ಅವರು ಮಾತಾಡ್ತಾರೆ. ಇದರಲ್ಲಿ ಯಾವ ಸಂದೇಹ ಇಲ್ಲ. ನರಿಗಳಿಗೆ ಗುಹೆ ಉಂಟು, ಪಕ್ಷಿಗಳಿಗೆ ಗೂಡುಂಟು, ಆದರೆ ಮನುಷ್ಯ ಕುಮಾರನು ತಲೆ ಚಾಚಲು ಅವರು ಸ್ಥಳವೇ ಇಲ್ಲ ಅಂತ ಹೇಳುವಾಗ ಹೃದಯ. ನೀವು ಹೃದಯವನ್ನು ದೇವರಿಗೆ ಕೊಡುವಾಗ ದೇವರು ನಿಮ್ಮ ಹೃದಯದಲ್ಲಿ ಮಾತನಾಡ್ತಾರೆ. ಇದು ಹೇಗೆ ಅನ್ನುವಾಗ, ನೀವು ಕಣ್ಣು ಮುಚ್ಚಿ ನೀವು ಪ್ರೇಯರ್ ಮಾಡುವಾಗ ಕೆಲವೊಂದು ಸಿಗ್ನಲ್ಲು ನಿಮ್ಮ ಹೃದಯದಲ್ಲಿ ದೇವರು ಕೊಡ್ತಾರೆ. ಈ ಕಾರ್ಯವನ್ನು ನಾವು ಮಾಡು, ಮಾಡಬೇಡ ಅನ್ನುವ ಒಂದು ಸರಿಯಾದ ಒಂದು ಸಿಗ್ನಲ್ ನಿಮ್ಗೆ ಕೊಡುವಾಗ ನೀವು ಅದರಂತೆ ಮಾಡುವಾಗ ಏನಾಗುತ್ತೆ, ಎಲ್ಲ ಕಾರ್ಯವು ಕಾರ್ಯರೂಪಕ್ಕೆ ಬರುತ್ತೆ. ಸೊ ಅವರು ಕಣ್ಣು ಮುಚ್ಚಿದರೆ ದೇವರ ಜ್ಞಾಪಕ ನಮ್ಗೆ ಬರುತ್ತೆ ಅಲ್ವಾ? ಕಣ್ಣು ಮುಚ್ಚಿದರೆ ಸ್ವಾಮಿ ನಿನ್ನ ಜ್ಞಾಪಕ ಅನ್ನುವಾಗೆ ಕಣ್ಣು ಮುಚ್ಚುವಾಗ ದೇವರು ಹೇಳ್ತಾರೆ, ನೀನು ಪ್ರಪಂಚವನ್ನು ನೋಡ್ತಾ ಇಲ್ಲ, ಈಗ ನನ್ನ ನೋಡ್ತಾ ಇದೀಯಾ, ನಾನು ನಿನ್ನ ಬಳಿ ಮಾತಾಡ್ತೇನೆ ಅಂತೇಳಿ ನೀವು ಯೋಚಿಸುವ ವಸ್ತುವಿಗೆ ಅವರು ಒಳಗಿನಿಂದ ನಿಮಗೆ ಗ್ರಹಿಕೆಯ ಮೂಲಕ ಮಾತಾಡ್ಬಿಡ್ತಾರೆ. ನಾವೊಂದು ಮೀಟಿಂಗ್ ಹೋಗಿದ್ದೆ, ಪ್ರಾಸ್ಪರಿಟಿ ಮೀಟಿಂಗ್ಗೆ. ಆಗ ಒಂದು ಸೇವಕ ದೇವರ ವಾಕ್ಯವನ್ನು ಬಹಳ ಸೊಗಸಾಗಿ ಅವ್ರು ಹೇಳ್ತಾ ಇದ್ರು. ನನಗೆ ಮೊದಲ ಗೊತ್ತಿರಲಿಲ್ಲ.
ಕ್ರೈಸ್ತರಂದರೆ ಹೆಂಗಿರಬೇಕು, ಸಾಧಾರಣವಾಗಿಯೇ ಇರಬೇಕು, ಲೋಕದಲ್ಲಿರುವ ಆಶಾಭಾಷೆಗಳು ನಮಗಿಲ್ಲ, ನಾವು ಸಾಧಾರಣವಾಗಿ ಬದುಕಬೇಕು ಅಂತ ಆ ಥರ ನಾನು ತಿಳ್ಕೊಂಡಿದ್ದೆ. ಆದರೆ ವಾಕ್ಯದಲ್ಲಿ ಆಬ್ರಹಾಮನು ಈ ರೀತಿ ಮಾರ್ಪಟ್ಟ, ದೇವರ ಚಿತ್ತದಂದೇ ಈ ರೀತಿ ಮಾರ್ಪಟ್ಟ ಅಂಥೇಳಿ ಅವರು ವಿವರಿಸುವಾಗ ನನಗೆ ಸತ್ಯಗಳೆನ್ನುವ ಗೂಢಾರ್ಥಗಳು ನನ್ನ ಹೃದಯದಿಂದ ಹಾಗೆ ಸಂತೋಷವನ್ನು ಉಕ್ಕುವ ಹಾಗೆ ನನಗೆ ಸಂತೋಷವಾಯಿತು. ಈಗ ಇನ್ನೂ ಹೆಚ್ಚಾಗಿ ಅದರ ಮರ್ಮವನ್ನು ನಾನು ತಿಳ್ಕೊಂಡೆ. ಆಗ ನನ್ನ ಅಂತರಂಗದಲ್ಲಿ ದೇವರ ಒಂದು ಪ್ರೇರೇಪಣೆ, ನೀನು ಆ ಸೇವಕನಿಗೆ ಏನಾದರೂ ಬಿತ್ತು ಅಂತ ಹೇಳುವಾಗ ಅದು ಒಳಗೆ ಒಂದು ಪ್ರೇರೇಪಣೆ, ನನ್ನ ಒಂದು ಒಂದು ಲಕ್ಷಕ್ಕಿಂತ ಮೇಲೆ ಇರುವ ಒಂದು ಮೌಲ್ಯವಾದ ಒಂದು ಉಂಗುರವನ್ನು ಎತ್ಕೊಂಡೋಗಿ ಆ ಸೇವಕನಿಗೆ ನಾನು ಬಿತ್ತಿದೆ. ಬಿತ್ತುವಾಗ ನಿಜವಾಗ್ಲೂ ನೋಡಿ, ಬಿತ್ತದೇ ಇರುವ ತನಕ ಬಹಳ ಸಂಕಟವಾಗಿತ್ತು. ಬಿತ್ತಿದ ಮೇಲೆ ಒಂದು ಸಂತೋಷ ನನಗೆ ಬಂತು. ಬಿತ್ತು ಬಂದೆ, ಅದೇ ತಿಂಗಳು ನನಗೆ ಎರಡು ಉಂಗುರ ನಾ ಬಿತ್ತಿದಕ್ಕಿಂತ ದೊಡ್ಡ ಉಂಗುರಗಳು ಬಂತು. ಸೊ ಇದು ಯಾಕೆ ಹೇಳ್ತೀನಂದರೆ, ದೇವರ ಮುದ್ದು ಮಕ್ಕಳೇ, ದೇವರು ನಿಮ್ಮ ಅಂತರಂಗದಲ್ಲಿ ಮಾತಾಡ್ತಾರೆ. ಸೊ ದೇವರ ವಾಕ್ಯವನ್ನು ನಾವು ಕೇಳುವಾಗ ದೇವರ ರಾಜ್ಯವನ್ನು ನಾವು ಕಟ್ತೇವೆ, ದೇವರ ರಾಜ್ಯಕ್ಕಾಗಿ ನಾವು ಬಿತ್ತುತ್ತೇವೆ. ದೇವರ ರಾಜ್ಯಕ್ಕಾಗಿ ಬಿತ್ತುವ ಮಕ್ಕಳ ಜೊತೆ ಕರ್ತನು ಅಂತರಂಗದಲ್ಲಿ ಮಾತಾಡ್ತಾರೆ. ಹೌದು ದೇವ ಮಕ್ಕಳೇ, ಯೇಸು ಕ್ರಿಸ್ತನು ಈ ಲೋಕದಲ್ಲಿ ಬರುವಾಗ ಆಗಾಗ ಹೋಗಿ ಪ್ರಾರ್ಥನೆ ಮಾಡ್ತಾ ಇದ್ರು. ಅದರ ಅರ್ಥ ದೇವರ ಜೊತೆ ಮಾತನಾಡೋದು ಅಂತ ಅರ್ಥ. ನೀವು ದೇವರನ್ನು ದೇವರ ಜೊತೆ ಮಾತನಾಡಬೇಕಂದ್ರೆ ಕೋಣೆಗೆ ಹೋಗಿ ಬಾಗಿಲನ್ನು ಹಾಕೊಂಡು ಮೊಣಕಾಲು ಹಾಕಿ ಚೆನ್ನಾಗಿ ಪ್ರೇಯರ್ ಮಾಡಿ. ಕರ್ತನು ಖಂಡಿತ ನಿಮ್ಮ ಅಂತರಂಗದಿಂದ ಅವರು ಮಾತಾಡ್ತಾರೆ. ನೀವು ಮಾಡುವ ಎಲ್ಲ ಕೆಲಸವೂ ಸಕ್ಸಸ್ ಆಗುತ್ತೆ. ಯಾವಾಗ ನೀವು ದೇವರಿಗೆ ಸ್ಥಳವನ್ನು ಕೊಡ್ತೀರೋ ನೀವು ಹೊಸ ಸೃಷ್ಟಿ ಆಗ್ತೀರಾ. ದೇವರು ಆಬ್ರಾಮನ ಜೊತೆ ಸ್ನೇಹಿತನೇ ಅಂತ ಹೇಳುವಾಗ ಯೇಸು ಸ್ವಾಮಿ ನಿಮ್ಮನ್ನು ಕಂದ ಅಂತ ಹೇಳ್ತಾರೆ. ನಿಮಗಾಗಿ ಜೀವ ಕೊಟ್ಟಿದ್ದಾರೆ. ಆತನು ನಿಮ್ಮ ಹತ್ರ ಮಾತನಾಡದೇ ಇರುವನೇ? ನೀವು ಚರ್ಚಿಗೆ ಹೋದಾಗ ಸೇವಕರ ಮುಖಾಂತರ, ವಾಕ್ಯದ ಮುಖಾಂತರ ಮಾತಾಡ್ತಾರೆ. ಅದು ಮಾತ್ರವಲ್ಲದೆ ಮಲಗುವಾಗ ದರ್ಶನಗಳ ಮುಖಾಂತರ ಮಾತಾಡ್ತಾರೆ. ನೀವು ಕಣ್ಣು ಮುಚ್ಚುವಾಗ ಹೃದಯದಲ್ಲಿ ಮಾತಾಡ್ತಾರೆ. ನಿನ್ನ ಪ್ರಾರ್ಥನೆಯನ್ನು ಕೇಳುವ ದೇವರು ತೂಕಡಿಸುವುದಿಲ್ಲ, ನಿದ್ರಿಸುವುದಿಲ್ಲ. ಓಕೆ, ನಿಮಗಾಗಿ ನಾನು ಪ್ರಾರ್ಥನೆ ಮಾಡ್ತೇನೆ. ಸೊ ಪರಿಶುದ್ಧ ದೇವನೇ, ನೋಡ್ತಿರುವ ಪ್ರತಿಯೊಬ್ಬರನ್ನು ಮುಟ್ಟು ರಾಜ. ನೀವು ಮಾತನಾಡುವ ದೇವರು.
ನೀವೇ ಆಲ್ಫಾ ಅಂಡ್ ಒಮೆಗಾ, ಉರೀಮ್ ತುಮೀಮ್ ಅನ್ನುವ ಕಾರ್ಯಗಳಿಂದ ಹಳೆಯ ಶಾಸನದಲ್ಲಿ ಮಾತಾಡ್ತಾ ಇದ್ರಿ. ಈಗ ನಮ್ಮ ಹೃದಯದಲ್ಲಿ ಪರಿಶುದ್ಧಾತ್ಮನ ಮುಖಾಂತರ ನೀವು ಮಾತಾಡುವ ದೇವರಾಗಿದ್ದೀರ ಸ್ವಾಮಿ. ನಿಮ್ಮನ್ನು ಹುಡುಕುವ, ನಿಮ್ಮ ಬಳಿಗೆ ಬರುವ, ನಿಮ್ಮಲ್ಲಿ ಬೆರೆಯುವ, ನಿಮಗೆ ಬಿತ್ತುವ ಮಕ್ಕಳನ್ನಾಗಿ ಇವರನ್ನು ಪರಿವರ್ತಿಸಿಯಪ್ಪ. ಇವರು ಮಾಡುವ ಎಲ್ಲ ಕೆಲಸದಲ್ಲೂ ಅಭಿವೃದ್ಧಿಯಾಗಲಿ. ಇವ್ರನ್ನ ಆಶೀರ್ವದಿಸು, ಬಲಪಡಿಸು. ನೀವು ಮಾತನಾಡುವಾಗ, ನಿಮ್ಮ ಶಬ್ದವನ್ನು ಕೇಳುವಾಗ, ನಿಮ್ಮ ಚಿತ್ತದಂತೆ ನಡೆಯುವಾಗ ಎಲ್ಲೇ ಇಲ್ಲದ ಆಶೀರ್ವಾದ ಇವರು ನೋಡೇ ನೋಡ್ತಾರೆ ಸ್ವಾಮಿ. ಇವ್ರನ್ನ ಆಶೀರ್ವದಿಸು, ಬಲಪಡಿಸು. ಯೇಸುವಿನ ನಾಮದಲ್ಲಿ ಬೇಡುವೆ ನನ್ನ ತಂದೆ, ಆಮೆನ್. ನೀವು ನಿಮ್ಮ ಅಮೂಲ್ಯವಾದ ಕಾಣಿಕೆಯನ್ನು ಬಿತ್ತಬೇಕಂದ್ರೆ ನೀವು ಈ ಒಂದು ಕೆಳಗೆ ಕಾಣಲ್ಪಡುವ ಗೂಗಲ್ ಪೇ, ಫೋನ್ ಪೇಗೆ ನೀವು ಬಿತ್ತಬಹುದು. ಬಿತ್ತಲು ಬಯಸುವವರು ಹೃತ್ಪೂರ್ವಕವಾಗಿ ಬಿತ್ತಿ ಕರ್ತನು ನಿಮ್ಮನ್ನು ಹೆಚ್ಚು ಹೆಚ್ಚಾಗಿ ಅಭಿವೃದ್ಧಿಪಡಿಸಲಿ. Stay blessed. ನೀವು ಆಶೀರ್ವದಿಸಲ್ಪಟ್ಟವರು.
ಹಸ್ಬೆಂಡು ಕೆಲವು ಈ ತಿಂಗಳ ಹಿಂದೆ ಒಂದು ಕೆಲಸ ಮಾಡ್ತಾಯಿದ್ರು, ಬಟ್ ಆ ಕೆಲಸ ಬಿಟ್ಬಿಟ್ರು. ಅದಾದಮೇಲೆ ನಮಗೆ ಅದಾದಮೇಲೆ ನಮಗೆ ಒಂದು ವಿಷಯ ಗೊತ್ತಾಯಿತು, ಅಲ್ಲಿ ಚೀಟ್ ಆಗಿದೆ ಅಂತ ಹೇಳಿಬಿಟ್ಟು. ಅಂದರೆ ಒಂದು ಒಂದು ಕೋಟಿ ಫಾರ್ಟಿ ಲ್ಯಾಕ್ ಅಂದರೆ ತುಂಬ ದೊಡ್ಡ ಅಮೌಂಟ್ ಅದು. ನಾವು ಯಾವತ್ತೂ ನೋಡೇ ಇಲ್ಲ ಅಷ್ಟು ಅಮೌಂಟು ಅಮೌಂಟು ದೊಡ್ಡ ಅಮೌಂಟು. ಅದ್ರ ಅಪಾದನೆ ನಮ್ಮ ಮೇಲೆ ಬಂತು, ನನ್ನ ಹಸ್ಬೆಂಡ್ ಮೇಲೆ. ಅದು ಚೀಟ್ ಆಗಿದೆ ಅಂದಾಗ ತುಂಬ ಭಯ ಆಗೋಗಿತ್ತು. ಏನಪ್ಪ ನಾವು ಎಲ್ಲರೂ ಅಂದ್ಕೊಂಡ್ರು ಅಷ್ಟೇ ಇವ್ರ ಕತೆ ಮುಗಿತೇನೋ ಅಂತ ಹೇಳ್ಬಿಟ್ಟು. ನಿಜಕ್ಕೂ ನನ್ನ ದೇವರು ಎಷ್ಟು ಅದ್ಭುತ ಗೊತ್ತಾ. ಅಯ್ಯನವ್ರಿಗೆ ನಾವು ಕೇಳ್ಕೊಂಡ್ರಿ, ನಮ್ಮ ಸಿಚುವೇಶನ್ ಈ ಥರ ಇದೆ ಅಂತ ಹೇಳಿ ಪಾಸ್ಟರ್ ಹಿಂಗೆ ಫೋನ್ ಮಾಡಿ ಹೇಳಿದಾಗ ಅವರು ಪ್ರಾರ್ಥನೆ ಮಾಡಿದ್ರು. ಪ್ರಾರ್ಥನೆ ಮಾಡಿ ವಿತಿನ್ ಒನ್ ಡೇಸ್ ಅನಿಸುತ್ತೆ, ಅದೇ ವ್ಯಕ್ತಿ ಎಲ್ಲಂದರೆ ಆಂಧ್ರ ಪ್ರದೇಶಕ್ಕೆ ಹೊರಟೋಗ್ಬಿಟ್ಟಿದ್ರು ಅವರು. But within one days, ಒಂದೇ ದಿನ ನಾವು ಅಲ್ಲಿ ಸ್ಟೇಷನ್ ಹತ್ರ ಹೋಗಿದ್ದಿದ್ದು. ದೇವರು ಯಾವ ರೀತಿಯಾಗಿ ಕರ್ಕೊಂಡು ಬಂದ್ರೋ ನಿಜಕ್ಕೂ ಗೊತ್ತಿಲ್ಲ ನಮಗೆ. ಅದೇ ವ್ಯಕ್ತಿ ಬಂದು ನಿಂತ್ಕೊಂಡ್ರು ಸ್ಟೇಷನ್ ಮುಂದೆ. ಯಾರು ನಮ್ಮನ್ನ ತುಳಿದು ಹಾಕ್ಬೇಕು ಅನ್ಕೊಂಡಿದ್ರು, ಯಾರು ಅವರು ಅವರನ್ನೇ ನಮ್ಮ ಮೇಲೆ ಅಪವಾದನೆ ಹಾಕಿ ನಮ್ಮನ್ನ ಸಿಕ್ಸಿ ಹೋಗ್ಬೇಕು ಅನ್ಕೊಂಡಿದ್ರು, ಅಂಥವರ ಮುಂದೆ ದೇವರು ನಮ್ಮ ತಲೆ ಎತ್ತಲ್ಪಟ್ರು. ಇದು ನಮ್ದಲ್ಲ, ಒಂದು ಪ್ರಾರ್ಥನೆ, ಅಯ್ಯನವ್ರು ಮಾಡಿದಂಥ ಒಂದು ಪ್ರಾರ್ಥನೆ. ನಮ್ಮ ಪ್ರಾರ್ಥನೆ ಜಯ ಕೊಡುತ್ತೆ, ನಮ್ಮ ಪ್ರಾರ್ಥನೆ ಸಮಸ್ಯೆಗಳಿಂದ ಹೊರಗಡೆ ತಿರುತ್ತೆ ತರುತ್ತೆ. ಸೊ ಅವರು ಒಂದು ಪ್ರಾರ್ಥನೆ ಮಾಡಿದ್ರು ನಮಗೋಸ್ಕರ. ನಾವು ಯಾವುದೇ ಒಂದು ನಮ್ಮ ಕೂದಲು ಕೊಂಕದ ಹಾಗೆ ದೇವರು ಆ ಟೇಷನಿಂದ ನನ್ನ ನನ್ನ ಹಸ್ಬೆಂಡನು ನನ್ನ ಕುಟುಂಬನ ಹೊರಗಡೆ ಕರ್ಕೊಂಡು ಬಂದರು. ಇದ್ದೀರಿ ಅವತ್ತು ವಿತಿನ್ ಟೂ ತ್ರೀ ಡೇಸಲ್ಲಿ ನಾವು ಆರಾಮಾಗಿ ಯಾವುದೇ ಕಳಂಕ ಇಲ್ದಿರ ಆರಾಮಾಗಿ ನಿರ್ದೋಷಿಯಾಗಿ ವಾಪಸ್ ಬಂದ್ರಿ. ಪ್ರಾರ್ಥನೆ ಮಾಡಿದಂಥ ಅಯ್ಯನವರಿಗೂ ಸಹ ನಾನು ವಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ.
ಒಂದು ಇನ್ಸಿಡೆನ್ಸ್ ಆಯಿತು.
ಹ್ಮ್
ಸೊ ಆ ಇನ್ಸಿಡೆನ್ಸಿಂದ ಆ್ಯಕ್ಚುಲಿ ನಾನು ಮೇಯ್ನ್ ಪಿಲ್ಲರ್ ಆಗಿರುತ್ತೆ ಮನೆಗೆ. ಸೊ ಮೇಯ್ನ್ ಪಿಲ್ಲರೇ ಇವಾಗ ಬಿದ್ದೋಗಿರಾಗ ರೀನಾಗೆ ಏನು ಅಂದರೆ ಏನು ಅಂತ ಗೊತ್ತಿಲ್ಲ. ಆದರೆ ಪಾಸ್ಟ್ರ್ ಹತ್ರ ಪಾ ಪ್ರೇಯರ್ ಮಾಡಿಸ್ಕೊಂಡು, ಸಿಸ್ಟರ್ ಹತ್ರ ಪ್ರೇಯರ್ ಮಾಡಿಸ್ಕೊಂಡು ಏನೋ ಒಂದು ದೊಡ್ಡ ಇದಾಗಬೇಕಾಗಿತ್ತು. ಆದರೆ ಪ್ರೇಯರಿಂದ ಸೊ ರೀನಾ ಅವಳಿಗೆ ಪ್ರಪಂಚ ಏನಂತಲೇ ಗೊತ್ತಿಲ್ಲ, ಅವಳು ಆಚೆ ಒಬ್ಬಳೇ ಹೋದವಳೇ ಇಲ್ಲ. ಆದ್ರೂ ಆ ಒಂದು ಇದರಿಂದ ಆ್ಯಕ್ಚುಲಿ ನಾನು ಜೈಲ್ ಒಳಗಡೆ ಹೋಗ್ಬೇಕಾಗಿತ್ತು, ಆದರೆ ಹೋಗಲಿಲ್ಲ. ಪಾಸ್ಟರ್ ಪ್ರೇಯರು ಮತ್ತು ಸಿಸ್ಟರ್ ಪ್ರೇಯರಿಂದ ಅವತ್ತಿನ ದಿನವೇ ಬೇ ಬೇಲ್ ಸಿಕ್ಕಿ, ಸೊ ಈ ಡಿಸೆಂಬರ್ ಒಂದನೇ ತಾರೀಕು ನನಗೆ ಬಿಡುಗಡೆ ಆಗಿದೆ. ಸೊ ಅದು ದೇವರಿಗೆ ಕೋಟಿ ಕೋಟಿ ಸ್ತೋತ್ರ.
ನಾನು ಈ ಸಭೆನ ಭಾಳ ಹಚ್ಕೊಂಡಿದ್ದೀನಿ. ಆ, ಒಂದು ದೊಡ್ಡ ಹೆಲ್ತ್ ಇಶ್ಯೂ ಇತ್ತು. ದೊಡ್ಡ ಕರಳು ತುಂಬ ಸಣ್ಣಾಗಿ ಹೋಗ್ಬಿಟ್ಟಿದೆ. ಅದರಿಂದ ಊಟ ಮಾಡಲಿಕ್ಕೆ ಆಗ್ತಿರ್ಲಿಲ್ಲ.
ಹ್ಮ್.
ಆಮೇಲೆ ಬರೀ ಗಂಜಿನಲ್ಲೇ ಇದ್ದೆ ಸುಮಾರು ಒಂದು ಆರು ತಿಂಗಳು. ಮತ್ತು ಡಾಕ್ಟ್ರ್ ಹೇಳಿದ್ರು, ಇದು ಆಪ್ರೇಷನ್ ಮಾಡಿದ್ರೇನು ಸ್ವಲ್ಪ ರಿಸ್ಕ್ ಜಾಸ್ತಿ ಇದೆ ಅಂತ. ಬಟ್ ನಾನು ದೇವರಲ್ಲಿ ನಾನೇ ಸೈಲೆಂಟಾಗಿ ಪಾಸ್ಟ್ರಿಗೆ ಹೇಳಿದ್ದು ಅಲ್ಲದೆ ನಾನು ಪ್ರೇಯರ್ ಮಾಡ್ತಾಯಿದ್ದೆ, ನನ್ನ ಮೇಲೆ ಕತ್ತಿ ಬೀಳಬಾರ್ದಯ್ಯ, ನೀನು ಹೇಗೆ ಮಾಡ್ತೀಯೋ ಏನು ಮಾಡ್ತೀಯೋ ನನಗೆ ಗೊತ್ತಿಲ್ಲ ಅಂತ. ಮತ್ತು ಫೈನಲ್ಲಾಗಿ ಡಯಾಗ್ನೈಸ್ ಮಾಡಿ ಅದೊಂದು ಸುಮ್ಮನೆ ಸಣ್ಣದಾಗಿ ಕತ್ತಿ ಹಾಕ್ದೇ ಬೆಲೂನ್ ಡೈಲ್ಯೂಷನ್ ಅಂತ ಒಂದು ಪ್ರೋಸೆಸ್ ಮಾಡಿದ್ದಾರೆ. ಇವಾಗ ನಾನು ಆರೋಗ್ಯವಾಗಿ ಇರೋದ್ರಿಂದ ಅಲ್ ಅಲ್ಲದೆ ಪ್ರತಿಯೊಂದು ಸಾಲಿಡ್ ಫುಡ್ ಏನು ಬೇಕಾದರೂ ತಿಂದು ಏನು ಜೀರ್ಣ ಮಾಡಿಸ್ಕೊತಾ ಇದ್ದೀನಿ. ಆಮೇಲೆ ಅದೇ ಥರ ದೇವ್ರ ಕೃಪೆಯಿಂದ ನಾನು ಮರಣವನ್ನು ಜಯಿಸಿ ಬಂದಿದ್ದೀನಿ. ಸೊ ಇದೆಲ್ಲ ದೇವ್ರ ಕೃಪೆಯಿಂದ ಮತ್ತು ಪಾಸ್ಟ್ರೆಯ ಪ್ರೇಯರಿಂದ. ಎಲ್ಲದಕ್ಕೂ thanks. Praise lord.
ಪ್ರತಿ ಮೂರನೇ ಶುಕ್ರವಾರ ಎಣ್ಣೆ ಅಭಿಷೇಕದ ಪ್ರಾರ್ಥನೆ, ಮಿರಾಕಲ್ ಏಸಯ್ಯ ಸಭೆ, ಜಯನಗರ. ಬನ್ನಿ, ಭಾಗವಹಿಸಿ, ದೇವರ ಅದ್ಭುತವನ್ನು ಹೊಂದಿಕೊಳ್ಳಿ.